5ನೇ ತರಗತಿ ಕನ್ನಡ ಪದ್ಯಭಾಗ 6 ಮಗುವಿನ ಮೊರೆ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಸಿದ್ದಯ್ಯ ಪುರಾಣಿಕ. ಕಾಲ 1918ರಲ್ಲಿ ಇವರು ಜನಿಸಿದರು. ಸ್ಥಳ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪುರ. ಕೃತಿಗಳು ಜಲಪಾತ, ತರುಣ ಶ್ರಾವಣ, ಮಾನಸ ಸರೋವರ, ಮೊದಲು ಮಾನವನಾಗು, ವಚನೋದ್ಯಾನ. ಇವರಿಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಹಾಗೂ ಗುಲ್ಬರ್ಗಾದಲ್ಲಿ ನಡೆದ 58ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯ ಗೌರವವೂ ಸಂದಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಯಾವುದು ಉರಿಯಲಿಲ್ಲ ಆರಲಿಲ್ಲ? ಉತ್ತರ, ಬಾಳ ಹಣತೆ ಉರಿಯಲಿಲ್ಲ ಆರಲಿಲ್ಲ. ಪ್ರಶ್ನೆ 2, ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಉತ್ತರ, ಜೀವನದ ನೌಕೆ ಮುಳುಗಲಿಲ್ಲ ತೇಲಲಿಲ್ಲ. ಪ್ರಶ್ನೆ 3, ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಉತ್ತರ, ಈ ಇರುವಿಕೆಗೊಂದು ಗುರಿಯ ತೋರು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು. ಪ್ರಶ್ನೆ 4, ನಾವು ಏನೆಂದು ಆಡಿಕೊಳ್ಳಬೇಕು? ಉತ್ತರ, ನಾವು ಈ ಬದುಕಿಗೊಂದು ಅರ್ಥ ತೋರಿಸು ಎಂದು ಆಡಿಕೊಳ್ಳಬೇಕು. ಪ್ರಶ್ನೆ 5, ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಯಾವುದು? ಉತ್ತರ, ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಕಾವ್ಯಾನಂದ. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಪದ್ಯಭಾಗ: ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಏ ಪ್ರಭೋ, ಬತ್ತಲಿಲ್ಲ ತುಂಬಲಿಲ್ಲ ಬಾಳ ಒರತೆ ಏ ವಿಭೋ. ಪದ್ಯಭಾಗ: ಇರುವಿಕೆಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಆಡಿಕೊಳ್ಳುವೆ. ವ್ಯಾಕರಣ ಮಾಹಿತಿ. ಕೆಳಗಿನ ವಾಕ್ಯಗಳಲ್ಲಿ ಕಂಡುಬರುವ ಕ್ರಿಯಾಪದಗಳನ್ನು ಓದಿ ತಿಳಿಯಿರಿ. 1, ರೈತನು ಗದ್ದೆಯಲ್ಲಿ ದುಡಿಯುವನು. ಈ ವಾಕ್ಯದಲ್ಲಿನ ಕ್ರಿಯಾಪದ ದುಡಿ. ವಾಕ್ಯ 2, ರೈತನು ಭತ್ತವನ್ನು ಚೀಲದಲ್ಲಿ ತುಂಬುವನು. ಈ ವಾಕ್ಯದ ಕ್ರಿಯಾಪದ ತುಂಬು. ವಾಕ್ಯ 3, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದ ಕ್ರಿಯಾಪದ ಎಳೆ. ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಕ್ರಿಯಾಪದ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರ, ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದವೇ ಕ್ರಿಯಾಪದ. ಉದಾಹರಣೆಗೆ, ರಾಮನು ನದಿಯಲ್ಲಿ ಈಜಿದನು. ಇಲ್ಲಿ ಈಜು ಪದವು ಕ್ರಿಯೆಯನ್ನು ಸೂಚಿಸುತ್ತದೆ. ಪ್ರಶ್ನೆ 2, ತಿನ್ನು, ಓದು, ಆಡು ಈ ಪದಗಳನ್ನು ಮಾದರಿಯಂತೆ ಬರೆಯಿರಿ. ಮಾದರಿ: ಕುಣಿ, ಕುಣಿಯುತ್ತಾನೆ ಕುಣಿದನು. ತಿನ್ನು, ತಿನ್ನುತ್ತಾನೆ ತಿಂದನು. ಓದು, ಓದುತ್ತಾನೆ ಓದಿದನು. ಆಡು, ಆಡುತ್ತಾನೆ ಆಡಿದನು. ಪದಗಳ ಅರ್ಥ: ಒರತೆ, ನೀರು ಚಿನುಕುವ ತಗ್ಗು. ತೆರ, ರೀತಿ. ನಾವೆ, ದೋಣಿ, ನೀರಿನ ಮೇಲೆ ಪ್ರಯಾಣ ಮಾಡಲು ಬಳಸುವ ಸಾಧನ. ವಿಭು, ದೇವರು, ಪರಮಾತ್ಮ, ಒಡೆಯ. ಹಣತೆ, ದೀಪ. ಶುಭ ನುಡಿ. ಕಾಯಕವೇ ಕೈಲಾಸ. ದುಡಿಮೆಯೇ ಜೀವನದ ಬಹುಮುಖ್ಯ ಗುರಿ.